ತಲೆನೋವು ಬರಲು ಕಾರಣ ಒಂದಾ ಎರಡ? ಒತ್ತಡ, ಕಂಪ್ಯೂಟರ್ ಮುಂದೆ ಕುಳಿತು ತಾಸುಗಟ್ಟಲೆ ಕೆಲಸ ಮಾಡುವುದು, ನಿದ್ದೆಯ ಕೊರತೆ, ಆಹಾರ ಸೇವಿಸುವ ಸಮಯದಲ್ಲಿ ಏರುಪೇರು, ಇಡೀ ದಿನ ಫೋನ್ನಲ್ಲಿ ಮುಳುಗಿರುವುದು, ಹೀಗೆ ಹಲವಾರು ಕಾರಣಗಳಿಗೆ ತಲೆನೋವು ಬರುತ್ತೆ. ಈ ರೀತಿ ನೋವುಗಳಿಂದ ಮುಕ್ತಿ ಪಡೆಯಲು ಈ ಮನೆಮದ್ದುಗಳನ್ನ ಒಮ್ಮೆ ಪ್ರಯತ್ನ ಮಾಡಿ ನೋಡಿ. ತಲೆನೋವಿಗೆ ನೈಸರ್ಗಿಕ ಮಾರ್ಗ ಏಕೆ ಅನುಸರಿಸಬೇಕು ಅಂತೀರಾ? ನೈಸರ್ಗಿಕ ವಿಧಾನವನ್ನು ಅನುಸರಿಸೋದ್ರಿಂದ ದೇಹದಲ್ಲಿ ಕೆಮಿಕಲ್ ಉಳಿದುಕೊಳ್ಳೋದಿಲ್ಲ. ಆದರೆ ಪ್ಯಾರಾಸೆಟಮಾಲ್ ಅಥವಾ ಆಸ್ಪ್ರಿನ್ ಅಂಶ ಉಳಿಯೋದಿಲ್ಲ. ಇದರಿಂದ ಅಡ್ಡ ಪರಿಣಾಮ ಉಂಟಾಗೋದಿಲ್ಲ. ಇನ್ನು ತುಂಬಾ ಸುಲಭವಾಗಿ ಅನುಸರಿಸಬಹುದಾದ ಈ ವಿಧಾನವನ್ನ ಬೇಗನೆ ನೋವಿಗೆ ಉಪಶಮನ ನೀಡುವಂತಹದ್ದು. ಇನ್ನು ತಲೆನೋವಿಗೆ ಮನೆ ಔಷಧಿಗಳು ಯಾವುವು ಎನ್ನುವುದನ್ನು ನೋಡೋಣ. ಮೊದಲನೇದು ಮಸಾಲಾ ಟೀ. ಹೌದ್ರಿ, ಮಸಾಲಾ ಟೀ ಕುಡೀರಿ. ತಲೆನೋವು ಕಾಣಿಸ್ಕೊಂಡ ತಕ್ಷಣ ಮಸಾಲಾ ಟೀ ಸೇವಿಸಿದ್ರೆ ಸಾಕು, ರಿಲ್ಯಾಕ್ಸ್ ಆಗುತ್ತೆ. ಮಸಾಲೆ ಟೀ ತಲೆನೋವು ಹೋಗಿಸುವಲ್ಲಿ ಹೆಚ್ಚು ಪರಿಣಾಮಕಾರಿ. ಇದು ಮೆದುಳಿನ ನರವನ್ನ ಚುರುಕುಗೊಳಿಸಿ ನೋವನ್ನ ಹೋಗಲಾಡಿಸುತ್ತದೆ. ಟೀಯಲ್ಲಿ ಶುಂಠಿ, ಲವಂಗ ಮತ್ತು ಯಾಲಕ್ಕಿ ಇರುತ್ತದೆ. ಆದರೆ ಟೀ ಕುಡಿಯುವುದನ್ನೇ ಚಟ ಮಾಡಿಕೊಂಡು ಟೀ ಸಿಗದಿದ್ದ ಪಕ್ಷದಲ್ಲಿ ತಲೆನೋವು ಕಾಣಿಸಿಕೊಳ್ಳುವ ಸಂದರ್ಭದಲ್ಲಿ ಈ ಸಲಹೆ ಅನ್ವಯಿಸುವುದಿಲ್ಲ. ಇನ್ನು ಬಿಸಿ ಎಣ್ಣೆ ಮಸಾಜ್. ಅತಿಯಾದ ಒತ್ತಡದಿಂದ ತಲೆನೋವು ಉಂಟಾಗಿದ್ರೆ ಎಣ್ಣೆ ಮಸಾಜ್ಗಿಂತ ಬೇರೆ ಪರಿಹಾರ ಇಲ್ಲ. ಗಿಡಮೂಲಿಕೆ ಎಣ್ಣೆಯನ್ನ, ಅಂದ್ರೆ ನೀಲಗಿರಿ ಎಣ್ಣೆ ಬೆಚ್ಚಗೆ ಮಾಡಿಕೊಂಡು ಬೆರಳಿನ ಸಹಾಯದಿಂದ ತಲೆ ಮೇಲೆ ಮೆತ್ತಗೆ ವೃತ್ತಾಕಾರವಾಗಿ ಮಸಾಜ್ ಮಾಡಿಕೊಳ್ಳಬೇಕು. ನೋವು ಹೆಚ್ಚಿರುವ ಜಾಗಕ್ಕೆ ಹೆಚ್ಚು ಒತ್ತಡ ಹೇರಿ ಮಸಾಜ್ ಮಾಡಿಕೊಂಡ್ರೆ ನೋವು ಉಪಶಮನವಾಗುತ್ತೆ. ಬಿಸಿ ನೀರಿನೊಂದಿಗೆ ನಿಂಬೆ ರಸ. ಮದ್ಯ ಕುಡಿದು ನಿಶೆ ಇಳಿದಿರದಿದ್ದರೂ ತಲೆನೋವು ಬರುತ್ತೆ. ಅಂತ ಸಮಯದಲ್ಲಿ ಈ ವಿಧಾನವನ್ನು ಅನುಸರಿಸಬೇಕು. ಅಂದ್ರೆ ಒಂದು ಗ್ಲಾಸ್ ಬಿಸಿ ನೀರಿನಲ್ಲಿ ನಿಂಬೆ ರಸ ಹಿಂಡಿ ಸ್ವಲ್ಪ ಸಕ್ಕರೆ ಮತ್ತು ಉಪ್ಪನ್ನ ಬೆರೆಸಿ ಚೆನ್ನಾಗಿ ತಿರುಗಿಸಿ ಕುಡಿಬೇಕು. ಇದನ್ನ ಸ್ವಲ್ಪ ಸಮಯದ ನಂತರದಲ್ಲಿ ಸುಮಾರು 3 ಬಾರಿ ಕುಡಿದ್ರೆ ತಲೆನೋವು ಮತ್ತು ತಲೆಸುತ್ತು ಕಡಿಮೆ ಆಗುತ್ತೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.